ನಮಸ್ಕಾರ ಸ್ನೇಹಿತರೆ, ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಇವತ್ತು ನಮ್ಮ ಜೊತೆ ಇದ್ದಾರೆ ನಮ್ಮೂರಿನ ಬಹುಮುಖ್ಯ ಪ ಪ್ರತಿಭೆಯನ್ನು ಉಳ್ಳಂಥ ಶಿವಾನಂದ್ ಮಾಳಿಯವರಿದ್ದಾರೆ. ನಮಸ್ಕಾರ ಸರ್ ತಮಗೆ.
ನಮಸ್ಕಾರ ಸರ್.
ಸರ್, ತಾವು ರಂಗಭೂಮಿ ಕಲಾವಿದರು.
ಹೌದು ರೀ.
ಅದರ ನೀವು ಯಾವಾಗ ರಂಗಭೂಮಿ ಕಲಾವಿ ಭೂಮಿಗೆ ಬರ್ಬೇಕಂತೇಳಿ ನಿಮಗೆ ಆಸಕ್ತಿ ಬಂತು?
ಹ್ಞೂ ನಾವು ಆರನೇ ಏಳನೇ ಇರುವಾಗನೇ ರಂಗಭೂಮಿ ಬರ್ಬೇಕಂತೇಳಿ ನಮ್ಗೆ ಆಸಕ್ತಿ ಬಂತು.
ಆಸಕ್ತಿ ಬಂತು ಅಂದರೆ ಯಾವ ನಾಟಕ ನಿಮಗೆ ಪ್ರೇರಣೆ?
ಯಾವ ನಾಟಕವೂ ಅಲ್ರಿ, ನಾವು ನಮ್ಮಲ್ಲಿ ಚಿನ್ನಮ್ಮ ಜಂಗಮ್ ಶೆಟ್ಟಿ ಮೇಡಮ್ ಇದ್ರಿ.
ಹಾಂ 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 ಹಾಂ
ನಾವು ಆರನೇ ಇದ್ದಾಗ ಅವ್ರು ನಮ್ಮನ್ನ the Kumta ಕರ್ಕೊಂಡು ಹೋಗಿದ್ರಿ, ಅಖಿಲ ಭಾರತ ರಾಷ್ಟ್ರೀಯ ಸೇವಾದಳಕ್ಕೆ.
ಹಾಂ ಹಾಂ ಸೇವಾದಳಕ್ಕೆ. ಹಾಂ ಹಾಂ ಹಾಂ
ಹಾಂ, ಭಾರತೀಯ ಸೇವಾದಳಕ್ಕೆ. ಅಲ್ಲಿ ಹೋದಾಗ ನಮ್ಗೆ ಒಂದು ಭಾಷಣ ಸ್ಪರ್ಧೆ ಮಾಡೋಕೆ ಅವಕಾಶ ಕೊಟ್ಟಿದ್ರು.
ಹಾಂ ಅವಕಾಶ. ಹಾಂ,
ಹಾಂ, ಅಲ್ಲಿ ಅವ್ರು ಭಾಷಣ ಮಾಡಿ ಬಂದಿಂದ ಇಲ್ಲಿ ಕ್ರಮೇಣ ನಾಟಕ ರಂಗಭೂಮಿ ರೀ.
ನಾಟಕ ರಂಗಭೂಮಿ.
ಹಾಂ ರೀ.
ಮೊದಲೇ ನಾಟಕ ಯಾವ್ದು ನಿಮ್ಮದು?
ಮೊದಲಿನ ನಾಟಕ ನಮ್ಮದು, ನಾವು ಆರನೇ ಮುಗಿಸಿ ಏಳನೇ ಹೋಗುವಾಗ
ಹಾಂ,
ದುಡ್ಡಿನ ದರ್ಪ ನಾಟಕ ಮಾಡಿದ್ದೀವಿ ರೀ ನಾವು.
ದುಡ್ಡಿನ ದರ್ಪ ಭಾಳ ಜನ ಮಾಡಿದ್ರು. ಯಾಕಂದ್ರೆ ದುಡ್ಡಿನ ದರ್ಪ ಈಗಾಗಲೇ ಹಾಂ ತೊಂಬತ್ತು.
ಹಾಂ, ಭಾಳ ಜನ ಮಾಡಿಲ್ರಿ ಅದನ್ನ. ಹವ್ಯಾಸ ರಂಗಭೂಮಿಯಾಗ
ಹಾಂ
ಮಾಡಿದವ್ರು ನಾವು ಮೊದಲು ರೀ.
ಹಾಂ ಹಾಂ ನೀವೇ ಮೊದಲು.
ಹ್ಞೂ ಹಾಂ, ಫಸ್ಟ್ ಟೈಮ್ ನಾವು ಮಾಡಿದ್ರಿ ಹವ್ಯಾಸ ರಂಗಭೂಮಿ.
ಹಾಂ ಹಾಂ ಇಲ್ಲ, ನಮ್ಮೂರಾಗ ಆಡಿದ್ದು ದುಡ್ಡು.
ಇದುವರೆಗೆ ಯಾರು ನಾಟಕ ಮಾಡಿಲ್ಲ ಅದನ್ನ. ಹಾಂ, ನಮ್ಮೂರಾಗ ಆಡಿದ್ದು ನಾವೇ ರೀ, ಅದ್ರ ಬಳಿಕ ಯಾರು ಮಾಡಿಲ್ಲ.
ಹಾಂ, ಯಾರು ಮಾಡಿಲ್ಲ.
ಹ್ಞೂ
ಆಮೇಲೆ ಯಾವ ನಾಟಕ ಚಾಲೂ ಆಯ್ತು ರೀ?
ಆಮೇಲೆ ಕಂಟಿನ್ಯೂ ಚಾಲು ಆದ.
ಹಾಂ, ನಿಂತೇ ಇಲ್ಲ. ಹಾಂ
ಹಾಂ, ಹಂಗೆ ನಿಂತಿಲ್ಲ ಇಲ್ಲಿವರೆಗೆ ಮೂವತ್ತು ವರ್ಷ ಆಯ್ತು, ಇನ್ನೂ ನಿಂತಿಲ್ಲ ರೀ.
ಹಾಂ ರಂಗಭೂಮಿ ಅವರಿಗೆ ಕಲೆಯನ್ನು ಅರಿಸಿ ಬಂತು.
ಹ್ಞೂ
ಅಲ್ಲಿಂದ ಏನು ದುಡ್ಡಿನ ದರ್ಪ ನಾಟಕದಿಂದ ಏನು ಆರಂಭ ಆಗಿದ್ದಂಥದ್ದು ಇಲ್ಲಿವರೆಗೆ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ, ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ತಾವು ರಂಗಭೂಮಿಯನ್ನು ಸೇವೆ ಮಾಡಿದಿರಿ.
ಹಾಂ ಹಾಂ, ಈಗೂ ಸೇವೆ ಮಾಡ್ಕೊತಾ ಇದೀವಿ ರೀ ಇಪ್ಪತ್ನಾಲ್ಕು.
ಈಗೂ ಮಾಡ್ತಾಯಿದ್ದೀರಿ.
ಹ್ಞೂ ಹ್ಞೂ ಹಾಂ ಹಾಂ
ಇಪ್ಪತ್ತ ನಾಲ್ಕನೇ ವರ್ಷ ಕಾಲಿಡ್ತಾ ಇದೆ ನಮ್ಮದು, ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಇಪ್ಪತ್ತ್ನಾಲ್ಕು ನಿಮಗೆ ಅರಿಸಿ ಬಂದಂಥ ಕಲಾ ಪ್ರಶಸ್ತಿಗಳು ನಾವು ಕೇಳ್ಪಟ್ಟಿವು, ಭಾಳಷ್ಟಾಗಿವೆ ಸರ.
ಇಪ್ಪತ್ನಾಲ್ಕು. ಹಾಂ ಹಾಂ ಭಾಳಷ್ಟು ಆಗ್ಯಾವ.
ಅವುಗಳನ್ನ ಹೆಸರು ಹೇಳಿದ್ದಾರೆ. ಯಾಕಂದ್ರೆ ಈ ಇಂದಿನ ಸಾಮಾಜಿಕ ನಾಟಕಗಳು, ಪೌರಾಣಿಕ ನಾಟಕಗಳು ಎಲ್ಲ ಮುಳುಗಡೆ ಆಗ್ಲಾತವು.
ಹಾಂ ಹಾಂ ಹಾಂ
ಅದಕ್ಕೆ ನಿಮ್ಮ ಪ್ರಶಸ್ತಿನ ಒಂದಿಷ್ಟು ಮಾದರಿ ಆಗಲಿ.
ಮಾದ್ರಿ. ಹ್ಞೂ ಹೌದ್ರಿ.
ಎಷ್ಟು ಬ ಪ್ರಶಸ್ತಿ ಬಂದಿರ್ಬೋದು ನಿಮಗೆ?
ರಾಷ್ಟ್ರೀಯ ಸಿರಿಗನ್ನಡ ಸಾಂಸ್ಕೃತಿಕ ಇಲಾಖೆ ಬೆಂಗಳೂರು ಇವರಿಂದ ರಾಜ್ಯೋತ್ಸವ ಪ್ರಶಸ್ತಿ ರೀ.
ಹಾಂ ಹಾಂ ರಾಜ್ಯೋತ್ಸವ ಪ್ರಶಸ್ತಿ ಆಯ್ತು ನೋಡಿ.
ಹಾಂ, ಸಿರಿಗನ್ನಡ ಸಾಂಸ್ಕೃತಿಕ ವೇದಿಕೆ ಬೆಂಗಳೂರು ಇವರಿಂದ ರಾಜ್ಯೋತ್ಸವ ಪ್ರಶಸ್ತಿ ರೀ.
ನೋಡಿ, ಒಂದು ಸಣ್ಣ ಪ್ರತಿಭೆ ನಿಮಗೆ ಅನಾವರಣ ಮಾಡ್ತಾ ಇದ್ದೀನಿ.
ಹಾಂ
ಯಾಕೆ ಹೇಳ, ನಮ್ಮೂರಿನ ಪ್ರತಿಭೆಗಳು ಇನ್ನು ಮುಂದೆ ಎಲ್ಲ ವಿಡಿಯೋಗಳಲ್ಲಿ ಸಾಧಕರ ಸಂದರ್ಶನಗಳು ಬರ್ತವೆ. ಯಾಕಂದ್ರೆ ಈಗ ಎರಡು ವರ್ಷ ನಾ ಎಲ್ಲ ವಿಡಿಯೋ ಮಾಡಿದ್ದೀನಿ ರೀ ಸರ್.
ಹಾಂ ಹಾಂ ಹ್ಞೂ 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 ಹ್ಞೂ
ಜಾತ್ರೆದು ಪೂರ್ಣ ದೇವರ ಪ್ರತಿಷ್ಠಾಪನೆ ಹಿಡಿದು ದೇವರೆಲ್ಲ ವಿಸರ್ಜನೆ ಆಗಿ ಮತ್ತೆ ಕುಂಡ್ರವರೆಗೂ ಎಲ್ಲ ವಿಡಿಯೋಗಳನ್ನ ಕಂಪ್ಲೀಟ್ ಆಗಿದೆ. ಇನ್ನೇನೋ ವಿಡಿಯೋಗಳು ಬರ್ತವೆ. Nidoni ಗ್ರಾಮದಿಂದ ಹಳ್ಳಿಯಿಂದ ದಿಲ್ಲಿವರೆಗೆ ಸಾಧಕರನ್ನ ಸಂದರ್ಶನ ಮಾಡೋದು, ನಮ್ಮೂರಿಂದ ಎಷ್ಟು ಜನ ಹೋಗಿದ್ದಾರೆ, ಏನೇನು ಸಾಧನೆ ಮಾಡಿದಾರೆ ಅನ್ನೋ ಗುರುತಿಸುವಂತ ಈ ಒಂದು ಅಂಕಣ ಆರಂಭವಾಗಿದೆ.
ಹ್ಞೂ ನಮ್ಮೂರಿಂದ ಹೋದವ್ರು. ಓಕೆ ಪ್ರಯತ್ನ ಪ್ರಾರಂಭ. ಹಾಂ
ಅದಕ್ಕೆ ಮೊದಲೇ ಸಂದರ್ಶನ ಇವ್ರದೇ ಮಾಡ್ತಾ ಇದ್ದೀನಿ.
ಹಾಂ ಹ್ಞೂ ಹಾಂ
ನೋಡಿ, ಬೆಂಗಳೂರಿನಲ್ಲಿ ರಾಜ್ಯೋತ್ಸವನ ಪ್ರಶಸ್ತಿ ಪಡೆದರು.
ಹಾಂ ಇದ್ರ ಜೊತೆಗೆ ರೀ ಕೂಡಲ ಸಂಗಮದಲ್ಲಿ ರೀ ರಾಷ್ಟ್ರೀಯ ಬಸವ ವಿಭೂಷಣ ಪ್ರಶಸ್ತಿ ಕೊಟ್ಟಾರೆ.
ಹಾಂ ಹಾಂ ಬಸವ ವಿಭೂಷಣ ಪ್ರಶಸ್ತಿ ಪಡೆದವರು,
ಹಾಂ ಹಾಂ ಆಮೇಲೆ ಕರುನಾಡ ಜ್ಯೋತಿ ಪ್ರಶಸ್ತಿ ರೀ.
ಕರುನಾಡ ಜ್ಯೋತಿ ಪ್ರಶಸ್ತಿ ಪಡೆದರೆ,
ಹಾಂ ಆಮೇಲೆ ರಂಗಭೂಮಿ ಕಲಾ ಕೌಸ್ತುಭ ಪ್ರಶಸ್ತಿ ರೀ.
ಕಲಾಕೌಸ್ತುಭ ಯಾವಾಗ
ಆಮೇಲೆ ಪ್ರತಿಷ್ಠಿತ ಕೌಜಲಗಿ ನಿಂಗಮ್ಮ ಪ್ರಶಸ್ತಿ ರೀ. ಬಯಲಾಟ ಒಳಗೆ ನಮ್ಮ ಇಡೀ ಕ ಉತ್ತರ ಕನ್ನಡ ಪ್ರಸಿದ್ಧಿ ಪಡೆದ ಅವ್ರ ಹೆಸರಲ್ಲೇ ಪ್ರಶಸ್ತಿ ಕೊಡ್ತಾರೆ ಪ್ರತಿ ವರ್ಷ ರೀ, ಅದು ಪ್ರಶಸ್ತಿ ರೀ.
ಬಯಲಾಟ ಆಟದಲ್ಲಿ ಕರ್ನಾಟಕ ಪ್ರಸಿದ್ಧಿ ಪಡೆದರು. ಹಾಂ
ಆಮೇಲೆ ರಂಗಭೂಮಿ ಅಭಿನವ ಭಾರ್ಗವ ಅಂತೇಳಿ ಪ್ರಶಸ್ತಿ ಕೊಟ್ಟಾರೆ. ಅಭಿನವ ಭಾರ್ಗವ ರಂಗಭೂಮಿ.
ಅಭಿನವ ಭಾರ್ಗವ. ಅಭಿನವ ಭಾರ್ಗವ ಅಂದ್ರೆ ರಂಗಭೂಮಿಯಲ್ಲಿ ಎಲ್ಲ ಪಾತ್ರಗಳನ್ನ ಮಾಡಿ ಸೈ ಅನಿಸ್ಕೋದು.
ಹ್ಞೂ ಹಾಂ
ಆ ಪಾತ್ರಗಳಿಗೆ ಜೀವ ತುಂಬಿದಕ್ಕೆ ಅಭಿನವ ಭಾರ್ಗವ ಅಂತ ಪ್ರಶಸ್ತಿ ಕೊಡ್ತಾರೆ.
ಹ್ಞೂ
ಎಲ್ಲರಿಗೂ ಕೊಡಲ್ಲ.
ಹಾಂ ಹಾಂ
ಎಷ್ಟೋ ಜನ ನಾಟಕ ಮಾಡಿ ಎಷ್ಟೋ ಜನ ಬಿಟ್ಟಿದಾರ, ಎಷ್ಟೋ ಜನ ಮಾಡ್ತಾರ.
ಹ್ಞೂ ಹಾಂ
ಆದ್ರೆ ಅಭಿನವ ಭಾರ್ಗವ ಪ್ರಶಸ್ತಿ ಸಿಗೋದು ಬಹಳ ಕಷ್ಟದ್ದು ಮತ್ತು ಬಹಳ ಶ್ರಮದಾಯಕ, ಬಹಳಷ್ಟು ಕಷ್ಟ ಪಡಬೇಕಾಗತ್ತೆ.
ಹ್ಞೂ ಹ್ಞೂ
ಮತ್ತೆ ಸರ್?
ಆಮೇಲೆ ರಂಗಭೂಮಿಯ ನಾಟ್ಯ ಸಿರಿ ಪ್ರಶಸ್ತಿ ಕೊಟ್ಟಾರೆ.
ಹಾ
ಆಮೇಲೆ ರಂಗಭೂಮಿ ಕಲಾರತ್ನ ಪ್ರಶಸ್ತಿ ಕೊಟ್ಟಾರೆ.
ಓಹೋ,
ಆಮೇಲೆ ಗುರು ಪುಟ್ಟರಾಜ ಕಲಾರತ್ನ ಪ್ರಶಸ್ತಿ ಕೊಟ್ಟಾರೆ.
ಗದುಗಿನ ಪುಟ್ಟರಾಜ ಗವಾಯಿಗಳ ಅಲ್ಲಿಂದ ಪಡೆಯೋದು ಬಹಳ ಕಷ್ಟ.
ಹಾಂ ಪ್ರಶಸ್ತಿ. ಹಾಂ
ಯಾಕಂದ್ರೆ ಕಲೆ ಪೂರ ಪರಿಪೂರ್ಣ ಆದ್ರೆ ಮಾತ್ರ ಅಲ್ಲಿ ಕೊಡ್ತಾರೆ.
ಹ್ಞೂ ಹ್ಞೂ ಆಮೇಲೆ ಬಬಲಾದಿ ಜ್ಯೋತಿ ಪ್ರಶಸ್ತಿ ಕೊಟ್ಟಾರೆ.
ಹಾ ಹಾ ಬಬಲಾದಿ ಅಂದ್ರೆ ನಮ್ಮ ಕಾಲಜ್ಞಾನ ಏನು ನುಡಿತದೆ, ಬಿಜಾಪುರ ಜಿಲ್ಲೆ ಬಬಲಾದಿ ಸುಕ್ಷೇತ್ರ ಅಂದ್ರೆ ಕಾಲಜ್ಞಾನ ನುಡಿದಂತ ಸದಾಶಿವ ಚಕ್ರವರ್ತಿಯವರ ಒಂದು ಕ್ಷೇತ್ರದಲ್ಲಿ ಇವರು ಪ್ರಶಸ್ತಿ ಪಡೆದ್ರ ಅಂದ್ರೆ ಅವರ ಪ್ರತಿಭೆ ಏನಿದೆ ಅನ್ನೋದು ನೀವು ಗುರುತಿಸ್ಲಿಕ್ಕೆ ಇವತ್ತು ಹೇಳ್ತಾ ಇದ್ದೀನಿ.
ಹಾಂ ಹಾಂ ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ ಆಮೇಲೆ ಮಂತ್ರಾಲಯದಲ್ಲಿ ಗುರು ರಾಘವೇಂದ್ರ ಸದ್ಭಾವನಾ ಪ್ರಶಸ್ತಿ ಕೊಟ್ಟಾರೆ.
ನೋಡಿ, ಸದ್ಭಾವನಾ ಪ್ರಶಸ್ತಿ ಎಲ್ಲಿವರೆಗೆ, Nidoni ಯಿಂದ ದಿಲ್ಲಿವರೆಗೆ ಅಂತ ಹೇಳುವಂತ ವಿಷಯ ಇದೇ ನಂದು ಟಾಪಿಕ್ಕು.
ಹ್ಞೂ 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 ಆಮೇಲೆ ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಾಗ ರೀ ವಿಶ್ವವಿಖ್ಯಾತ ಮೈಸೂರು ದಸರಾ ಉತ್ಸವದಾಗ ರೀ ಬಾಗಲಕೋಟೆ ಜಿಲ್ಲೆಯಿಂದ ಎಂಟು ಜನ ಕಲಾವಿದರನ್ನ ಆಯ್ಕೆ ಮಾಡಿ ನಾಟಕೋತ್ಸವಕ್ಕೆ ನಮ್ಮ ಆಯ್ಕೆ ಮಾಡಿದ್ರು.
ಹೇಳಿ ಸರ್. ಹಾಂ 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 ನಾಟಕೋತ್ಸವ.
ನಾಟಕೋತ್ಸವ ಪ್ರದರ್ಶನ ಮಾಡಿ ಬಂದ್ರು ಅಲ್ಲಿ.
ಹಾಂ ಹಾಂ ಯಾವ ನಾಟಕ ಮಾಡಿದ್ರಿ ಸರ್ ಅಲ್ಲಿ?
ಹಾಂ ರೀ. ನಾವಲ್ಲಿ ಮಾತು ಕೊಟ್ಟ ಮುತ್ತೈದೆ ಅಂತ ಸಾಮಾಜಿಕ ನಾಟಕ ಮಾಡಿದ್ವಿ.
ಸಾಮಾಜಿಕ ನಾಟಕ.
ಹ್ಞೂ ಒಳ್ಳೆ ನಾಟಕ ಸರ್.
ಹಾಂ ಅಲ್ಲಿ ಅಲ್ಲಿ ಎಷ್ಟು ಜನ ಸೇರಿದ್ರು ಅಂದಾಜು?
ಅಲ್ಲೊಂದು ಸುಮಾರು ಎರಡರಿಂದ ಮೂರು ಸಾವಿರ ಜನ ಸೇರಿದ್ರು.
ಮೂರು ಸಾವಿರ.
ಹಾಂ ನಮ್ಮ ಜ ಬಾಗಲಕೋಟೆ ಜಿಲ್ಲೆಯಿಂದ ಎಂಟು ಜನ ಕಲಾವಿದರು.
ಹಾಂ ಹಾಂ
ನಾವು ಬಾಗಲಕೋಟೆ ಅಂದ್ರೆ ಜಗದಾಳದಾಗ ಇರ್ತವ್ರಲ್ಲೇ,
ಹಾಂ ಜಗದ. ಹಾಂ ಹಾಂ
ಏ ಪರ್ಜಾ ಹಿಡಿಬಾರೋ
ಬಾಗಲಕೋಟೆಯಾಗ ಸಂಬಂಧ ಪಡುತ್ತೆ ಅಲ್ಲಿ ಎಂಟು ಜನ ಕಲಾವಿದರು.
ಸರ್, ಈಗ ನೀವು ನಾಟಕ ಮಾಡ್ತಾ ಇದ್ರಿ,
ಹ್ಞೂ
ಪರ್ಜಾ.
ಇದ್ರ ಜೊತೆಗೆ ನಿಮ್ಮದು ಮೂಲ ಉದ್ಯೋಗ ಕಸುಬು ಏನು?
ಮೂಲ ಉದ್ಯೋಗ ನಾವು ರಾಷ್ಟ್ರೀಯ ಸ್ಪೋರ್ಟ್ ಕ್ರೀಡಾಪಟು ನಾವು.
ಕ್ರೀಡಾಪಟು, ಅದಕ್ಕೆ ತೊಡಗಿಸ್ಕೊಂಡ್ ಬಿಟ್ಟಿದ್ರಿ.
ಹಾಂ ಹಾಂ ತೊಡ್ಸ್ಕೊಂಡ್ಬಿಟ್ಟಿವ್ರಿ.
ಹಾಂ ನೋಡಿ, ರಂಗಭೂಮಿ ಮತ್ತು ಇದಕ್ಕೆ ಆ ಕ್ರೀಡಾ ಇದಕ್ಕೆ ಜಗತ್ತಿಗೆ ನೀವು ತೊಡಗಿಸ್ಕೊಂಡಿದ್ರಿ.
ಹಾಂ ಹಾಂ ತೊಡ್ಸ್ಕೊಂಡ್ಬಿಟ್ಟಿವ್ರಿ.
ಹಾಂ ಹಾಂ ಉಳಿ
ಆಮೇಲೆ ನಾನು ರಾಜ್ಯ ಮಟ್ಟದಿಂದ ನಮ್ಮ ಕರ್ನಾಟಕವನ್ನು ಪ್ರತಿನಿಧಿಸಿ ಹತ್ತೊಂಬತ್ತು ಸರಿ ನಾ ನ್ಯಾಷನಲ್ದಾಗ ಪಾರ್ಟಿಸಿಪೇಟ್ ಮಾಡೇನಿ ರೀ ನಮ್ಮ ರಾಜ್ಯದಿಂದ.
ಹಾಂ ಓಹೋ, ರಾಜ್ಯದಿಂದ. ಹಾಂ ಹಾಂ
ಹಾಂ ಅದ್ರಾಗ ಒಂದು ಎಂಟು ಸಲ ನಮ್ಮ ದಕ್ಷಿಣ ಭಾರತ ಮಟ್ಟಕ್ಕೆ, ಆಮೇಲೆ ರಾಷ್ಟ್ರ ಮಟ್ಟದಾಗ ನಂಬರ್ ಮಾಡೀನಿ.
ಹಾಂ, ನಂಬರ್ ಒನ್ ಮಾಡಿದ್ರಿ.
ಹಾಂ ಹಾಂ ಆಮೇಲೆ ಅಥ್ಲೆಟಿಕ್ಸ್ನಲ್ಲಿ ಐದು ಸಾವಿರ ಮೀಟ್ರ್, ಹತ್ತು ಸಾವಿರ ಮೀಟ್ರದಲ್ಲಿ ನಂಬರ್ ಮಾಡೀನಿ ರೀ.
ಹಾಂ ಹಾಂ ಹಾಂ
ಆ ನಂಬರ್ ಮಾಡಿದ ಪ್ರಯುಕ್ತ ನನಗೆ ಗೌರ್ಮೆಂಟ್ದವ್ರು ಪೆಟ್ರೋಲ್ ಬಂಕ್ ಸ್ಯಾಂಕ್ಷನ್ ಮಾಡ್ಯಾರ
ಇಟ್ಟಡಿ ಇಟ್ಟ.
ಓಹೋ, ತೇರದಾಳ.
ತೇರ್ದಾಳಕ್ಕೆ. ಹಾಂ,
ಹ್ಞೂ ಇಟ್ಟಡಿ ಅಷ್ಟೇ ಅಲ್ಗಾಡ್ಸ್ಬೇಡ. ಹಾಂ, ಬೇಡ,
ಪೆಟ್ರೋಲ್ ಬಂಕ್ ಸ್ಯಾಂಕ್ಷನ್ ಮಾಡ್ಯಾರ ರೀ.
ಹಾಂ ಹಾಂ
ಎರಡು ಸಾವಿರ ಹನ್ನೆರಡರಾಗ ಪೆಟ್ರೋಲ್ ಬಂಕ್ ಸ್ಯಾಂಕ್ಷನ್ ಆಗೈತೆ ರೀ, ಅದು ರೆಡಿ
ಅಲ್ಗಾಡ್ಸ್ಬೇಡ ಬರೇ.
ಹಾಂ ಹಾಂ ಹಾಂ
ಐತ್ರಿ. ಅದನ್ನ ಸ್ಟಾರ್ಟ್ ಮಾಡಿ ನಡ್ಸಾಕತ್ತೀವಿ ರೀ.
ಅಂದ್ರೆ ಈಗ ಅದು ನಿಮ್ಮ ಮೂಲ, ಅದು ಅದು ಮಾಡ್ತಾ ಇದ್ರಿ ನೀವು, ಅಡ್ಡು ಮಾಡ್ತಾರೆ, ರಂಗಭೂಮಿನೂ ಮಾಡ್ತಾ ಇದ್ರಿ, ಈ ಕಡೆ ಕ್ರೀಡಾ ಲೋಕದ ಒಂದು ಜಗತ್ತಿನಾಗ ನೀವು ಅದ್ರಿ
ಹಾಂ, ಮೂಲ ಮಾಡ್ತಾಯಿದ್ರಿ. ಹಾಂ, ಹ್ಞೂ, ಇದನ್ನು ಮಾಡ್ತಾಯಿದ್ರಿ. ಹಾಂ, ಕ್ರೀಡಾಲೋಕದ ಇದ್ರ ಜೊತೆಗೆ ಮಕ್ಕಳಿಗೆ ಕೋಚ್ ಮಾಡ್ತೀವಿ ನಾವು.
ಕೋಚ್ ಕೋಚರ್ ಆಗಿದ್ರಿ.
ಆರ್ಮಿ, ಪೊಲೀಸ್, ಆಮೇಲೆ ಇನ್ನೂ ಕೆಲವೊಂದಿಷ್ಟು ಫಿಸಿಕಲ್ ಏನು ಬರ್ತಾವಲ್ಲ ಎಲ್ಲ ಕೋಚಿಂಗ್ ಮಾಡ್ತೀವಿ ರೀ.
ಹಾಂ, ಇದು ಇದು ಹಾಂ, ಯಾವ ಥರ ರನ್ನಿಂಗ್ ಮಾಡಬೇಕು, ಯಾವ ಥರ ಕಬಡ್ಡಿನೂ ಇಟ್ಕೋತಾ ಇದ್ರಿ.
ಹಾಂ ಹಾಂ ಕಬಡ್ಡಿ ಇಲ್ಲ ಇಲ್ಲ ಓನ್ಲಿ ರನ್ನಿಂಗ್ ರೀ, ರನ್ನಿಂಗ್ ಅಷ್ಟೇ.
ಹಾಂ ಹಾಂ, ರನ್ನಿಂಗ್ ರನ್ನಿಂಗ್ ಹಾಂ
ಆಮೇಲೆ ನಮ್ಮ ಕೈಯಾಗ ಇಷ್ಟು ಇದುವರೆಗೂ ಒಂದು ನೂರಿಂದ ಐವತ್ತು ಹುಡುಗರು ರಾಷ್ಟ್ರ ಮಟ್ಟದಾಗ ಭಾಗವಹಿಸ್ಯಾರ.
ಹಾಂ ಆಲ್ಮೋಸ್ಟ್ ಈ ವರ್ಷ ಏನು ಮಾಡ್ಬೇಕಂತ ಮಾಡಿದ್ರಿ ಸರ್?
ಹ್ಞೂ, ಈ ವರ್ಷ ನಮ್ಮ Nidoni ಒಳಗೆ
ಹಾಂ, ಪ್ರಥಮ ಬಾರಿ.
ಖೋ ಖೋ ಟೂರ್ನಮೆಂಟ್ ಮಾಡ್ಬೇಕು ಮಾಡೀವಿ ರೀ, ಪುರುಷರದು.
ಹಾಂ ಹಾಂ, ಪುರುಷರದ್ದು. ಹಾಂ ಹಾಂ
ಅಂದ್ರೆ ಮೂರ್ನಾಲ್ಕು ವರ್ಷ ಆಯ್ತು ರನ್ನಿಂಗ್ ಮಾಡಿಸ್ತಿದ್ದೀವಿ ರೀ.
ಹಾಂ
ಅದಕ್ಕೆ ಇಲ್ಲಿನ ಎಲ್ಲ ಜನರ ಒತ್ತಾಯದ ಮೇರೆಗೆ ಹಾಂ ಖೋಖೋ ಇಡಲಿ ಅಂತೇಳಿ ಮಾಡ್ಸಾತ್ತೀವಿ ರೀ.
ಹಾಂ, ಖೋ ಖೋ ಇರಲಿ ಅಂತ. ಹಾಂ, ಮಾಡ್ಸೋದು.
ಹ್ಞೂ
ನೀವು ನೋಡಿದ್ರಿ Nidoni ಗ್ರಾಮದ ವಿಶೇಷತೆ ಏನಂದ್ರೆ ಈ ಜಾತ್ರೆದು, ಇಲ್ಲಿ ಕಮಿಟಿ ಅಥವಾ ಒಂದು ದೇವಸ್ಥಾನ ಕಮಿಟಿಯವರು ಯಾವುದೇ ದುಡ್ಡು ಕೊಡಲ್ಲ, ಖರ್ಚು ವೆಚ್ಚ ಎಲ್ಲ ನಾವೇ ಹಾಕೊಂಡು ಮಾಡಬೇಕು.
ಹ್ಞೂ ಹ್ಞೂ ಇಲ್ಲ, ಹಾಂ, ನಾವು ಹಾಕಿ ಮಾಡೋದು.
ಇದು ಒಂದು ವಿಶೇಷ.
ಹಾಂ
ಹೆಚ್ಚಾಗಿ ಕಾರ್ಯಕ್ರಮಗಳೆಲ್ಲ ರಾತ್ರಿ ಕಾರ್ಯಕ್ರಮಗಳು.
ಹಾಂ
ಅದಕ್ಕೆ ನಾನು ಇವಾಗ ಸಂದರ್ಶನ ಮಾಡಿದ್ದು ಕೂಡ ರಾತ್ರಿನೇ.
ಹಾಂ ಹ್ಞೂ
ಏನೇ ಕಾರ್ಯಕ್ರಮ ನಡೆದ್ರು ಪುರುಷರನ್ನೇ ಹೆಚ್ಚು ಭಾಗವಹಿಸ್ತಾರೆ.
ಅಡಿ
ಹಾಂ, ಪುರುಷರ ಭಾಗ. ಹ್ಞೂ
ಏನೋ ಆರತಿ ಹಿಡಿಯೋರು ಹಿಡಿಯೋದು, ಯಾವುದೇ ಒಂದು ವೇಷಧಾರಿ ಹಿಡಿದು ಹಿಡ್ಕೊಂಡು ಎಲ್ಲವೂ ಪುರುಷರೇ ಸೀರೆ ಕುಬ್ಬಸ ತೊಟ್ಟು ಕಾರ್ಯಕ್ರಮ ಮಾಡೋದು ಇಲ್ಲಿ ವಿಶೇಷ.
ಹಾಂ ಹ್ಞೂ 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 ಹ್ಞೂ
ಆದರೆ ಏನೇ ದುಡ್ಡು ಅಥವಾ ಖರ್ಚು ವೆಚ್ಚಗಳು ಎಲ್ಲ ಹೊರಗಿನವರೇ ಬರ್ಸ್ಬೇಕಾದ್ರೆ ಯಾವುದೇ ಒಂದು ಟ್ರಸ್ಟ್ ಕಮಿಟಿಯವರು
ಹಿಡ್ದ ಬಿಡ, ಹಿಡಿ ಹಿಡಿ ಬಾ.
ಇಲ್ಲ ಇಲ್ಲ, ಏ ನಮ್ಮೂರಲ್ಲಿ ದಾನಿಗಳಿಗೇನು ಕೊರತೆ ಇಲ್ಲ ರೀ ಅಣ್ಣ ನಮ್ಮೂರಲ್ಲಿ.
ಏನೂ ಕೊಡಲ್ಲ, ಪ್ರೋತ್ಸ್ ದಾನ ಕೊರತೆ ಇಲ್ಲ. ಹೀಗಾಗಿ ಇಲ್ಲಿ ತಾವೇ ಸ್ವತಃ ಸೇವೆ ಮಾಡೋದು, ತಮ್ಮ
ಹ್ಞೂ
ಹಿಡ್ತಾನೆ.
ಕೆಲಸವನ್ನ ಮಾಡ
ಹ್ಞೂ
ಒಟ್ಟ ಶೇಕ್
ಹೋಗುವಂಥದ್ದು.
ಹಾಂ, ನಮ್ಮ ಸುತ್ತಮುತ್ತ ಹಳ್ಳಿ ಒಳಗೆ ಒಂದು ಹತ್ತು ಹದಿನೈದು ಹಳ್ಳಿ ಒಳಗೆ ವಿಚಾರ ಮಾಡಿದ್ರೆ
ಮಾಡಬಾರ್ದು ಮತ್ತೆ.
ಹ್ಞೂ
ಒಟ್ಟ ಶೇಕ್ ಮಾಡಬೇಡ.
ನಮ್ಮೂರಿನಷ್ಟು ದಾನಿಗಳು ಯಾವ ಊರಾಗೂ ಇಲ್ಲ.
ಹಾಂ, ಯಾವ ಊರಿಲ್ಲ, ಯಾವ ಎದುರಿಲ್ಲ.
ನಮ್ಮೂರಷ್ಟು ಕಾರ್ಯಕ್ರಮಗಳಿಗೆ ಯಾವ ಹಳ್ಳಿ ಒಳಗೆ ಆಗಕ್ಕಿಲ್ಲ, ನಮ್ಮ ಅನಿಸಿಕೆ ರೀ.
ಹಾಂ, ಇಲ್ಲ, ಆಗೋದೇ ಇಲ್ಲ.
ಹ್ಞೂ ಹಾಂ, ಏ ಏಳು ದಿವ್ಸ ಜಾತ್ರೆ ಅಂದ್ರೆ ಏಳು ದಿವಸ ಅನ್ನದಾಸೋಹ ಇರತ್ತೆ ರೀ.
ಪ್ರತಿದಿನ ಅನ್ನದಾಸೋಹ ಐತ್ರಿ. ಅನ್ನದ ಅನ್ನದಾಸೋಹ ಇರುತ್ತೆ. ಇಲ್ಲ ಮದ ಹಾಂ
ಹಾಂ ಹಾಂ, ಎರಡು ಕಡೆ ಅನ್ನದಾಸೋಹ ಇರುತ್ತೆ. ಇಲ್ಲಿ ಶಿವ ಶಿವಪಾರ್ವತಿ ದೇವಸ್ಥಾನ, ಅಲ್ಲಿ ರಾಮೇಶ್ವರ ದೇವಸ್ಥಾನ ಅನ್ನಪ್ರಸಾದ ಇರ್ತೈತೆ ರೀ.
ರಾಮೇಶ್ವರ. ಹಾಂ, ನಿಮ್ಮ ಈ ಕಲೆ, ನಿಮ್ಮ ಈ ಕ್ರೀಡಾ ಮನೋಭಾವ ಎಲ್ಲ ವಿದ್ಯಾರ್ಥಿಗಳಿಗೂ ಒಂದು ಮಾದರಿ ಆಗಲಿ ಅಂತೇಳಿ ಆ ಅನ್ನೋ ಕಲ್ಪನೆ ಮೂಡಲಿ.
ಹಾಂ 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 ಹಾಂ, ಮಾದರಿ ಆಗಲಿ ಮತ್ತು ಹಳ್ಳಿ ಜನರಿಗೆ ಖೋಖೋ ಬಗ್ಗೆ ಕಲ್ಪನೆ ಮೂಡಲಿ, ಅದ್ರ ಬಗ್ಗೆ ಅಭಿರುಚಿ ಆದ್ರೆ ನಮ್ಮ ಊರ ಮಕ್ಕಳು ಬೆಳೀತಾರಲ್ಲ ಅನ್ನೋ ಉದ್ದೇಶಕ್ಕಾಗಿ ಕರೆಕ್ಟ್.
ಹಾಂ ಹಾಂ, ಆಟ ಬೆಳ್ತಂತ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ರಿ.
ಹಾಂ, ಸ್ಪೋರ್ಟ್ಸ್ ಆಯೋಜನೆ ಮಾಡಿದ್ರು.
ಹಾಂ ಹಾಂ, ಒಳ್ಳೆಯದಾಗಲಿ.
ಹ್ಞೂ ಹಾಂ ಸರ್.
ಇಲ್ಲಿವರೆಗೆ ನಮ್ಮ ಚಾನಲ್ಗೆ ಸಂದರ್ಶನ ಕೊಟ್ಟಂಥ ಶಿವಾನಂದ ಮಾಳಿ ಅವರಿಗೆ ಕೂಡ ಅನಂತ ಧನ್ಯವಾದ, ನಮಸ್ಕಾರ ತಿಳಿಸ್ತೀನಿ.
ಹ್ಞೂ ಹ್ಞೂ ನಮಸ್ಕಾರ ಸರ್.
ತಮ್ಮಿಂದ ಈ ಜಾತ್ರೆ ಉತ್ಸವ ಇನ್ನಷ್ಟು ಮೆರುಗು ಪಡಲಿ ಅಂತ ಹೇಳ್ತಾ ಎಲ್ಲ ಕ್ರೀಡಾ ಅಭಿಮಾನಿಗಳ ಒಂದು ಇದರಿಂದ, ಭಕ್ತಾದಿಗಳಿಂದ, ಬರೋರಿಂದ ನಿಮಗೆಲ್ಲ ಶುಭ ಕೋರ್ತಾ ಇದ್ದೀನಿ. ನಮಸ್ಕಾರ ಸರ್.
ಓಕೆ, ನಮಸ್ಕಾರ.